ವೀಕ್ಷಕರೇ, ಮಕರ ರಾಶಿಯವರಿಗೆ ಯಾವ ಗುಣಗಳು ಕಷ್ಟವನ್ನು ಕೊಡ್ತವೆ, ಯಾವ ಒಳ್ಳೆಯ ಗುಣಗಳಿಂದ ನೀವು ಸಂಕಷ್ಟಕ್ಕೆ ಸಿಲುಕ್ತೀರಿ, ನಿಮ್ಮ ಒಳ್ಳೆಯ ಗುಣಗಳಾದರೂ ಯಾವುದು ಮತ್ತು ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ಅನ್ನುವಂತಹ ಒಂದು ವಿಸ್ತೃತವಾಗಿರ್ತಕ್ಕಂಥ ವಿಷಯ ಈ ವಿಡಿಯೋದಲ್ಲಿ ಸಿಗುತ್ತೆ. ನೋಡಿ, ಮಕರ ರಾಶಿಯವರು ರಾಶಾಧಿಪತಿ ಯಾರು? ಶನಿಗ್ರಹ. ಶನಿಗ್ರಹ ರಾಶಾಧಿಪತಿ ಆಗಿರತಕ್ಕಂತಹ ಭೂತತ್ವದ ರಾಶಿ ಆಗಿರುವಂಥದ್ದು. ಶನಿ ಅಂದ್ರೇನು? ಶಿಸ್ತು, ಶ್ರಮ, ನಿಯಮ ಹಾಗೂ ಸಮಯದ ಮಹತ್ವವನ್ನು ಸಾರ್ತಕ್ಕಂತಹ ಒಂದು ಗ್ರಹ ಆಗಿರುವಂಥದ್ದು. ಆದ್ದರಿಂದ ಈ ಒಂದು ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಒಂದು ಗಂಭೀರತೆ, ಹೊಣೆಗಾರಿಕೆ, ಸಹನೆ ಮತ್ತು ಸದೃಢತೆ, ಸಂಕಲ್ಪ ಮುಖ್ಯವಾಗಿರ್ತಕ್ಕಂಥ ಗುಣಗಳಾಗಿರ್ತಕ್ಕಂಥದ್ದು. ಇನ್ನು ಭೂತತ್ವದ ರಾಶಿ ಆಗಿರುವಂಥದ್ರಿಂದ ನೀವು ಈ ಭೂಮಿಗೆ ಸಂಬಂಧಿಸಿರ್ತಕ್ಕಂತಹ ಅಥವಾ ಭೂ ಸ್ವಭಾವವನ್ನು ಹೊಂದಿರತಕ್ಕಂತಹ ಪ್ರಾಯೋಗಿಕ ದೃಷ್ಟಿಕೋನದಿಂದ ಮತ್ತು ನಿಧಾನವಾಗಿ ಆದರೂ ಪರವಾಗಿಲ್ಲ, ನಿಶ್ಚಿತವಾಗಿ ಮುನ್ನಡಿತಕ್ಕಂತಹ ಒಂದು ಮನೋಭಾವ, ಒಂದು ಗುರಿ, ಒಂದು ಸಾಧನೆ, ಒಂದು ತಾಳ್ಮೆ, ಒಂದು ಪರಿಶ್ರಮದ ಗುಣವೇ ನಿಮ್ಮ ವೈಶಿಷ್ಟ್ಯ ಆಗಿರ್ತಕ್ಕಂಥದ್ದು. ಇಂಥ ವಿಶೇಷವಾದ ವೈಶಿಷ್ಟ್ಯವನ್ನು ಹೊಂದಿರತಕ್ಕಂತಹ ಮಕರ ರಾಶಿಯವರಿಗೆ ಏನೆಲ್ಲ ಒಳ್ಳೆ ಗುಣಗಳಿದ್ದಾವೆ, ಏನೆಲ್ಲ ವೀಕ್ನೆಸ್ ಪಾಯಿಂಟ್ಗಳು ಇದ್ದಾವೆ, ನಿಮ್ಮ ನ್ಯೂನ್ಯತೆಗಳು ಏನು, ಈ ಒಳ್ಳೆ ಗುಣಗಳಿಂದ ಏನೆಲ್ಲ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ ಅನ್ನುವಂಥ ವಿಸ್ತೃತವಾಗಿರ್ತಕ್ಕಂಥ ವಿಷಯ ತಿಳಿಸೋಣ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಸಹಜವಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ.